ಈ ಭಾಗದ ಸಂಸದರು ಏನ್ ಮಾಡಿದ್ರು, ಅವರ ಒಂದು ಹೆಸರನ್ನ ಇಟ್ಕೊಂಡು ಹೇಳಿ ಆರಿಸಿ ಬಂದಂತ 25 ವರ್ಷ ಆಯ್ತು. ಸರ್ಕಾರ ಬಂದು 10 ವರ್ಷ ಆಯ್ತು, ಸಂಸದರಿದ್ದು 25 ವರ್ಷ ಆಯ್ತು. ಸೊ ಇಂಥ ಒಂದು ಸಂದರ್ಭದಲ್ಲಿ ತಮ್ಮ ಜವಾಬ್ದಾರಿಯನ್ನ ಏನ್ ಮೆರೆದಿದ್ದಾರೆ? ಮೋದಿ ಅವರನ್ನ ಹೆಸರನ್ನ ತೋರಿಸಿ ಇಲ್ಲಿವರೆಗೆ ಆರಿಸಿ ಬಂದಿದ್ದಾರೆ. ಬಟ್ ಮೋದಿ ಅವರ ಎದುರುಗಡೆ ಹೋಗಿ Belagavi ನಲ್ಲಿ ಇಷ್ಟೊಂದು ಫ್ಲಡ್ ಇಫೆಕ್ಟ್ ಆಯ್ತು, ಭವಿಷ್ಯತ್ನಲ್ಲಿನೂ ಇಲ್ಲ, ಇತಿಹಾಸದಲ್ಲೂ ಇಲ್ಲ. ಅಷ್ಟು ದೊಡ್ಡ ಫ್ಲಡ್ ಆದಾಗ ಏನಾದ್ರೂ ಫ್ಲಡ್ಗೆ ರಿಲೀಸ್ ಮಾಡಿಸಿದ್ರ, ಏನಾದ್ರೂ ಪರಿಹಾರ ಹಣವನ್ನ ರಿಲೀಸ್ ಮಾಡಿಸಿದ್ರ, ಯಾರಾದ್ರೂ ಒಬ್ರು ಬಾಯಿ ತೆಗೆದು ಹೇಳಿದ್ರ ನಮ್ಮ Belagavi ಪಾರ್ಲಿಮೆಂಟ್ನಲ್ಲಿ ಇಷ್ಟೊಂದು ಭೀಕರವಾದಂತ ಫ್ಲಡ್ ಬಂದಿದೆ ಅಂತ ಏನಾದ್ರೂ ಧ್ವನಿಯನ್ನ ತೆಗೆದ್ರ? ಜೊತೆಯಲ್ಲಿ ಬರಗಾಲ, ಈಗ ಪ್ರಸ್ತುತ ಬರಗಾಲ ಇದೆ, ಈ ಬರಗಾಲಕ್ಕೆ ರೈತರಿಗೆ ಏನಾದ್ರೂ ಪರಿಹಾರ ಕೊಡಿ ಅಂತ ಮೋದಿ ಅವರನ್ನ ತೋರಿಸಿ ಓಟ್ ತಗೊಳ್ಳಿ. ಆದ್ರೆ ಮೂಕರಾಗಿ, ಕಿವುಡ್ರಾಗಿ, ಕುರುಡರಾಗಿ ಇರುವಂತ ಒಬ್ಬ ಸಂಸದರು ನಮಗ್ ಬೇಕಾ?
ಅಲ್ಲ, ಪ್ರತಿಯೊಂದು ಕ್ಷೇತ್ರಕ್ಕೂ ಮೋದಿನ ಕೇಳುದ ನಾವು ಏನು ಇದು ಸಮಸ್ಯೆ ಬಂದ್ರ ಅಂತ ಹೇಳಿ.
ಈಗ ಜನ ತಿಳುವಳಿಕೆ ಬಂದಿದೆ ಜನರಿಗೆ. ಯಾಕಂತಂದ್ರೆ ಸ್ಥಳೀಯವಾಗಿ ಸಮಸ್ಯೆಗಳನ್ನ ಅಥವಾ ಸ್ಥಳೀಯ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಬೇಕಂತಂದ್ರೆ ಅವರು ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ಥಳೀಯ ಸಂಸದರಿಗೆ ಇಚ್ಛಾಶಕ್ತಿ ಇರಬೇಕು, ತನ್ನ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತೀನಿ ಅನ್ನುವಂತ ಒಂದು ಭರವಸೆಯನ್ನ ಜನರಲ್ಲಿ ಮೂಡಿಸ್ಬೇಕು. ಸೊ ಅದನ್ನೆಲ್ಲ ಜನ ಇವತ್ತು ನೋಡ್ತಾ ಇದ್ದಾರೆ. ಬರೀ ಆ ಒಂದೇ ವೇವ್ ಅಲ್ಲ, ಕಾಂಗ್ರೆಸ್ ಪಕ್ಷದ ಏನು ಭರವಸೆಯ ಬೆಳಕು 5 ಗ್ಯಾರಂಟಿ ಅಂತ ಹೇಳ್ತೀವಿ, ಅದನ್ನ ಕೂಡ ಇವತ್ತು ಜನ ತುಲನೆ ಮಾಡ್ತಾ ಇದ್ದಾರೆ. ಅವರು ಗ್ಯಾರಂಟಿ ಅಂತ ಹೇಳ್ತಾರೆ, ಅವ್ರು ಏನ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಅನ್ನೋದನ್ನ ತುಲನೆ ಮಾಡ್ತಾರೆ.
ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ, Belagavi ನನ್ನ ಕರ್ಮಭೂಮಿ.
ನೋಡಿ, 6 ಸರಿ ಅಲ್ಲಿ MLA ಆಗಿ ಆರಿಸಿ ಬಂದಿದ್ದಾರೆ ಹುಬ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ. 6 ಸಾರಿ ಮತ್ತೆ ಬಿಟ್ಕೊಟ್ಟು ಇದು ನನ್ನ ಕರ್ಮಭೂಮಿ ಅಂತ ಹೇಳಿದ್ರೆ Belagavi ಅವರೇನು ಅಷ್ಟು ಮುಗ್ಧ ಅಂತ ತಿಳ್ಕೊಂಡಿದಾರ? ಇವ್ರು ಎಲ್ಲೋ ಬಂದು ಏನೋ ಆಗಿ ನನ್ನ ಕರ್ಮಭೂಮಿ ಇದು, ಇವತ್ತಿನಿಂದ ನನ್ನಿದೆ ಅಂತ. ಅವ್ರ ಮನೆ ಅಡ್ರೆಸ್ ಕೇಳಿ ಮೊದ್ಲು, ಕರ್ಮಭೂಮಿ ಅನ್ನೋದಕ್ಕೆ ಅವ್ರ ಮನೆ ಅಡ್ರೆಸ್ ಕೇಳಿ, ಎಲ್ಲಿದೆ ಅಡ್ರೆಸ್ಸು, ಆಮೇಲೆ ಕರ್ಮಭೂಮಿ ಅಂತ ಹೇಳಿ.
ಮೇಡಮ್, ಮಂಗಳ ಅಂಗಡಿಯವರು ಹೇಳ್ತಾರೆ ಪಕ್ಷ ಮೊದಲು ಆಮೇಲೆ ಕುಟುಂಬ ಅಂತ ಹೇಳಿ.
ಹಾಗಾದ್ರೆ ಪಕ್ಷದಲ್ಲಿ ಇಷ್ಟೊಂದು ಜನ ಟಿಕೆಟ್ ಆಕಾಂಕ್ಷಿಗಳಾಗಿದ್ರು, ಅವ್ರ ತರುವಾಯ ಪಕ್ಷ ಅವ್ರಿಗೆ ಯಾರಿಗಾದ್ರೂ Belagavi ಲೋಕಲೈಟ್ಗೆ ಯಾರಿಗಾದ್ರೂ ಒಬ್ರನ್ನ ಸಹೋದರಿ ಮಂಗಳ ಅಂಗಡಿ ಅವರು ಸಪೋರ್ಟ್ ಮಾಡಬಹುದಾಗಿತ್ತಲ್ಲ. ಕುಟುಂಬ ನೆಕ್ಸ್ಟ್ ಅಂತ ಹೇಳಿ ಕುಟುಂಬ ಸದಸ್ಯರಾದಂತ ಬೀಗರಾದಂತ ಶೆಟ್ಟರ್ಗೆ ಯಾಕೆ ಸಪೋರ್ಟ್ ಮಾಡಿದ್ರು? ಅವರ ಪಕ್ಷದಲ್ಲಿ ಎಷ್ಟೋ ಜನ ಆಕಾಂಕ್ಷಿಗಳಿದ್ರಲ್ಲ, ಬಹಳಷ್ಟು ಕೆಲಸನೂ ಮಾಡಿದ್ರು 2 ವರ್ಷದಿಂದ. ಸೊ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಂಗಳ ಅಂಗಡಿಯವರು ಹೇಳ್ತಾ ಇರುವಂತ ಮಾತಿಗೆ ನಾನು ಶಬಾಷ್ ಅಂತ ಇದ್ದೆ. ಇವತ್ತು ಅವರು ಈ ಹೇಳುವಂತ ಮಾತೇನಿದೆಯಲ್ಲ, ಇದು ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಹೊರತಾಗಿ ಹೇಳ್ತಾ ಇದ್ದಾರೆ ಪಕ್ಷ ಮೊದ್ಲು, ಪಕ್ಷ ಮೊದ್ಲು, ಪಕ್ಷ ಮೊದ್ಲು ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತರನ್ನ ಕೊಡಬಹುದಾಗಿತ್ತಲ್ಲ. ಸುಮ್ನೆ ಇದೆಲ್ಲ ನಾಟಕ.
ಅಲ್ಲ ಮೇಡಮ್,
ಲಿಂಗಾಯತ
ಮೊದಲು ಡಿಮ್ಯಾಂಡ್ ಮಾಡಿದ್ರು ನಮ್ಮ ಕುಟುಂಬಕ್ಕೆ ಕೊಡಿ ಅಂತ ಮತ್ತೆ
ಪಂಚಮಸಾಲಿ
ಲಿಂಗಾಯತ್ ಮತಗಳನ್ನ
ಆಯ್ಕೆ ಡಿಮ್ಯಾಂಡ್ ಮಾಡಿದ್ರು, ಈಗ ಬೀಗರ್ ಕೊಟ್ಟರು, ಈಗ ಬೀಗರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಅದು ನಿಜ,
ಮೇಡಮ್ ಈಗ
ಖಂಡಿತ ಸತ್ಯ ಅಲ್ಲ ಅದು.
ಮೇಡಮ್
ಇದನ್ನ ನಾನು ಹೇಳ್ತಾ ಇಲ್ಲ, ಇಡೀ belagavi ಜಿಲ್ಲೆಯ ಜನ ಇದನ್ನ ಹೇಳ್ತಾ ಇದ್ದಾರೆ.
ಮೇಡಮ್ ಈಗ ಮಂಗಳ ಅಂಗಡಿಯವರು ಇನ್ನೊಂದು ಮಾತು ಹೇಳಿರುವಂತದ್ದು, ಸಚಿವೆ lakshmi hebbalkar ಅವರು ಸಚಿವ ಸ್ಥಾನಕ್ಕೆ ಗೌರವ ತರುವಂತಹ ಮಾತುಗಳನ್ನ ಆಡಬೇಕು. ಸಚಿವರು ಇಲ್ಲೂ ಕೂಡ ಸಾಕಷ್ಟು ಹಿರಿಯರಿದ್ದಾರೆ belagavi ಲಿ, ಆದ್ರೂ ಕೂಡ ಅವ್ರಿಗೆ ತಪ್ಪಿಸಿ ತಾವು ಸಚಿವರಾದ್ರು ಅನ್ನುವಂಥದ್ದು ಪ್ರೆಸ್ ನೋಟ್ ಕೊಟ್ಟರು.
ಮೊದಲನೇದಾಗಿ ಮಂಗಳಾಕ್ಕ ಅಂಗಡಿಯವರು, ಅವರು ನನಗಿನ್ನ ವಯಸ್ಸಿನಲ್ಲಿ ಹಿರಿಯರು, ಆದ್ರೆ ಅವ್ರಿಗೆ ರಾಜಕೀಯ ಅನುಭವ ಬಹಳ ಕಡಿಮೆ ಪಾಪ. ಆ ಸುರೇಶ್ ಅಣ್ಣ ಅಂಗಡಿಯವರು ದಿವಂಗತ ಆದಮೇಲೆ ಮಂಗಳ ಅಂಗಡಿಯವರು ಬೈ ಇಲೆಕ್ಷನ್ ಅಲ್ಲಿ ನಿಂತು 3000 ಓಟ್ನಿಂದ ಗೆದ್ದು ಬಂದಂಥವ್ರು, ಅನುಭವ ಸ್ವಲ್ಪ ಕಡಿಮೆ. ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಅವ್ರ ಬಗ್ಗೆ ಒಂದು ಸಿಂಪತಿ ಯಾಕೆ ಆಗ್ತಾ ಇದೆ ಅಂತಂದ್ರೆ, ಸೆಂಟ್ರಲ್ ಲೆವೆಲ್ ಅಲ್ಲಿ ಮೋದಿ ಅವರು ಮಹಿಳಾ ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ, ಮಹಿಳೆಯರಿಗೆ ಮೀಸಲಾತಿ 33% ಅದು ಇದು ಅಂತ ಮಾತನಾಡ್ತಾರೆ. ಅಂತದ್ರಲ್ಲಿ ಸುಮಲತಾಗ್ನೂ ಅಲ್ಲಿ ಟಿಕೆಟ್ ಕೊಡ್ಲಿಲ್ಲ, ಇಲ್ಲಿ ಮಂಗಳ ಅಂಗಡಿಯವ್ರಿಗೂ ಟಿಕೆಟ್ ಕೊಡ್ಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಜನಾನೇ ಹೇಳ್ತಾ ಇದ್ದಾರೆ, ಬೀಗರಿಗೆ ಕೊಟ್ಟಿದ್ರೆ ಇನ್ನೂ ಇದಾಗಿರೋದು, ಬೀಗರ ಟಿಕೆಟ್ ನ ತಪ್ಸಿದ್ದಾರೆ ಶೆಟ್ರು ಅಂತ ಜನ ಹೇಳ್ತಾ ಇದ್ರು, ಇದು ನಾನ್ ಹೇಳ್ತಾ ಇಲ್ಲ. ಆಮೇಲೆ ಅವ್ರು ಇನ್ನೊಂದ್ ಮಾತು ಹೇಳಿದ್ರು, ಇವತ್ತು ಬೆಳಗ್ಗೆ ನಾನು ಪೇಪರ್ನಲ್ಲಿ ನೋಡಿದೆ, ಅದಕ್ಕೆ ಅವ್ರಿಗೆ ಅನುಭವ ಕಡಿಮೆ ಅಂತ ಹೇಳೋದು, ಪಾಪ ಮುಗ್ಧರಿದ್ದಾರೆ. ನಾನು ಎರಡನೇ ಬಾರಿ ಶಾಸಕಿಯಾಗಿ ಆರಿಸಿ ಬಂದ್ಮೇಲೆ ನಮ್ದೊಂದು ಸಂಪ್ರದಾಯ ಇದೆ, ಕರ್ನಾಟಕ ರಾಜ್ಯದಲ್ಲಿ ಒಬ್ಬರಿಗೋ ಇಬ್ಬರಿಗೋ ಮಹಿಳಾ ಮಂತ್ರಿಯನ್ನ ಮಾಡ್ತಾರೆ. ಒಂದು ಕೋಟಾ ಅಂತ ಇರುತ್ತೆ, ಮಹಿಳೆಯರನ್ನ ಕೋಟಾದಲ್ಲಿ ಫಿಕ್ಸ್ ಮಾಡಿ ಒಂದು ಕೋಟಾ ಅಂತ ಇರುತ್ತೆ. ಎರಡನೇ ಬಾರಿ ಆರಿಸಿ ಬಂದ ನಂತರದ್ರಲ್ಲಿ ಬರೀ ನಾನು ಮತ್ತೆ ರೂಪಾ ಶಶಿಧರ್ ಅವರು, ಮುನಿಯಪ್ಪ ಅವರ ಮಗಳು, ಇಬ್ಬರೇ ಎರಡನೇ ಬಾರಿ ಆರಿಸಿ ಬಂದಿದ್ರಲ್ಲಿ. ಸೊ ಇಬ್ಬರಲ್ಲಿ ಅವ್ರ ತಂದೆಯವ್ರನ್ನ ಮಂತ್ರಿ ಮಾಡಿದ್ರು, ಮಹಿಳಾ ಕೋಟಾದಲ್ಲಿ ನನ್ನನ್ನ ಮಂತ್ರಿ ಮಾಡಿದ್ರು. ಇದು ಮಂಗಳ ಅಕ್ಕ ಅವ್ರಿಗೆ ಇದು ಗೊತ್ತಾಗ್ಲಿಲ್ಲ, ಯಾರೋ ಹೇಳಿದ್ದನ್ನ ಬರ್ದ್ ಕೊಟ್ಟಿರೋದನ್ನ ಅವರು ಪ್ರೆಸ್ ನೋಟ್ ಕಳ್ಸಿದ್ದಾರೆ ಅಂತ ನನ್ಗನ್ಸುತ್ತೆ.
ಈವರೆಗೂ ಸೈಲೆಂಟ್ ಇದ್ದವ್ರು ಬೀಗರ್ ಒತ್ತಡಕ್ಕೆ ಈ ರೀತಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಪಾಪ ಏನು ಮಾಡಕ್ಕಾಗಲ್ಲ, ಅವ್ರ ಬಗ್ಗೆ ನನ್ಗೆ ಮರಕ್ ಬರುತ್ತೆ.
ಮೇಡಮ್, ಈಗ ಚಿಕ್ಕೋಡಿಗೆ ಯಾವಾಗ ಹೊಂಟ್ರಿ? ತಾವು ಚಿಕ್ಕೋಡಿ ಇನ್ಚಾರ್ಜ್ ಇದ್ದೀರಿ.
ಮೇಡಮ್ ಈಗ ಒಂದ್ ಸೆಕೆಂಡ್.
ಚಿಕ್ಕೋಡಿಲಿ ಯಾವ ರೀತಿ ಅಲ್ಲಿ?
ಮೇಡಮ್, ಈಗ ಲಿಂಗಾಯತ್ ಮತಗಳನ್ನ
ನಾಳೆ ಚಿಕ್ಕೋಡಿಗೆ ಹೋಗ್ತಾ ಇದ್ದೇನೆ.
ಮೇಡಮ್, ಈಗ
ಸೆಳೆಯೋದಕ್ಕೆ, ಪಂಚಮಸಾಲಿ ಮತಗಳ ಸೆಳೆಯೋದಕ್ಕಾಗಿ ಶೆಟ್ಟರ್ ಅವರು ಸ್ವಾಮೀಜಿಯವರು ಭೇಟಿಯಾಗಿದ್ದಾರೆ.
ನಾವು ಭೇಟಿಯಾಗಿದ್ದೀವಿ.
ಮಠ ಮಠ ಓಡಾಡ್ತಾ ಇದ್ದಾರೆ.
ನಿರ್ಣಾಯಕ ಮತಗಳಿರ್ತಕ್ಕಂಥ.
ಪಂಚಮಸಾಲಿ 2A ಮೀಸಲಾತಿಯನ್ನ ಕ್ಯಾಬಿನೆಟ್ ನಲ್ಲಿ ವಿರೋಧ ಮಾಡಿ, ಪಂಚಮಸಾಲಿಗಳಿಗೆ 2A ಕೊಡ್ಲೇಬಾರ್ದು ಅಂತ ಕ್ಯಾಬಿನೆಟ್ ನಲ್ಲಿ ವಿರೋಧ ಮಾಡಿದಂತ ಶೆಟ್ಟರ್ ಸಾಹೇಬ್ರು ಇಡೀ ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ ಗೊತ್ತಿದೆ. ಈಗ ಹೋಗಿ ಗುರುಗಳ ಆಶೀರ್ವಾದ ತಗೊಂಡಿದ್ದಾರೆ ಅಂದ್ರೆ ಇಲೆಕ್ಷನ್ ಪ್ರಕ್ರಿಯೆಯಲ್ಲಿ ಎಲ್ಲರೂ ಎಲ್ಲ ಗುರುಗಳ ಹತ್ರ ಹೋಗಿ ಆಶೀರ್ವಾದ ತಗೊಂಡಿದ್ದಾರೆ. ಆದ್ರೆ ಸಮಾಜಕ್ಕೆ ಗೊತ್ತಿದೆ ಯಾರು ಸಮಾಜದ ಮೀಸಲಾತಿಯಲ್ಲಿ ಹೋರಾಟ ಮಾಡಿದ್ರು, ಯಾರು ಸಮಾಜಕ್ಕೆ ಮೀಸಲಾತಿ ಕೊಡಬಾರ್ದು ಅಂತ ಕ್ಯಾಬಿನೆಟ್ ನಲ್ಲಿ ಜಗಳ ಮಾಡಿದ್ರು, ಇದು ಸಮಾಜಕ್ಕೆ ಗೊತ್ತಿದೆ.
ಮೇಡಮ್, ಈಗ ಒಂದ್ ಕಡೆ MES, ಇನ್ನೊಂದ್ ಕಡೆ ಅವರು ಪಂಚಮಸಾಲಿ ಸಮುದಾಯದ ನಮ್ಮ ಯುವ ನಾಯಕ ಸ್ಪರ್ಧೆ ಮಾಡ್ತೀವಿ ಅಂತ ಮುಂದೆ ಬರ್ತಾರೆ. ಸೊ ಈ ಚುನಾವಣೆ ಮೇಲೆ ಹೇಗೆ ಎಫೆಕ್ಟ್ ಆಗ್ತದೆ?
ನೋಡಿ, ಈಗ MES ಬಗ್ಗೆ ಮಾತನಾಡೋದು ಅದು ಸರಿ ಅಲ್ಲ. ಅದು ಚುನಾವಣೆ ಮೇಲೆ ಏನ್ ಇಫೆಕ್ಟ್ ಆಗುತ್ತೋ ಬಿಡುತ್ತೋ ಅದು ಅವ್ರ ಪಕ್ಷಕ್ಕೆ ಸಂಬಂಧ, ಅದು ಅವರ ಮೂವ್ಮೆಂಟ್, ಅದೊಂದು, ಅದು ಪಕ್ಷ ಅಲ್ಲ, ಅದೊಂದು ಮೂವ್ಮೆಂಟ್. MES ಅಂದ್ರೆ ಅದೊಂದು ಮೂವ್ಮೆಂಟು. ಅದ್ರ ಬಗ್ಗೆ ನಾವು ಚಿಂತನೆ ಆಗ್ಲಿ ಚಿಂತೆ ಆಗ್ಲಿ ಮಾಡುವಂತ ಪರಿಸ್ಥಿತಿ ನಮಗಿಲ್ಲ. ನಮ್ಮ ಗುರಿ ಮೇ 7ನೇ ತಾರೀಕು ಚುನಾವಣೆ ಇದೆ, ಜೂನ್ 4ನೇ ತಾರೀಕು ರಿಸಲ್ಟ್ ಇದೆ. ಚಿಕ್ಕೋಡಿ ಪಾರ್ಲಿಮೆಂಟ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು, belagavi ಪಾರ್ಲಿಮೆಂಟ್ನಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅವತ್ತು ವಿಜಯ ಪತಾಕೆ ಹಾರಿಸೋದು, ಅದೊಂದೇ ನಮ್ಮ ಚಿಂತನೆ, ಅದೊಂದೇ ನಮ್ಮ ಗುರಿ.
Madam, ಕೊನೆಯದಾಗಿ
Thank you.
ಮೃಣಾಲಣ್ಣ ಹೆಬ್ಬಾಳ್ಕರ್ ಅವರಿಗೆ, ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರಿಗೆ.
ಮೃಣಾಲ್ ಹೆಬ್ಬಾಳ್ಕರ್ ಅವರೇ ಆಗ್ಬೇಕಂತಂದ್ರೆ ಏನ್ ಕಾರಣ?
ಸ್ಥಳೀಯ ಯುವಕ ಇದ್ದಾನೆ, ಕಲ್ತಂತವನಿದ್ದಾನೆ, belagavi ಯ ಮಣ್ಣಿನ ಮಗ ಇದ್ದಾನೆ. ಹೊರಗಿನವರು ಬೇಡ, Belagavi ನಲ್ಲಿ ಎಲ್ಲರೂ ಸಮರ್ಥರಿದ್ದಾರೆ. Belagavi ಯ ಹುಡುಗನಿಗೆ, ಮನೆ ಮಗನಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.